ಅದು ಮದುವೆ ಮನೆ. ಮನೆಯ ಬಾಗಿಲಿಗೆ ಮಾವಿನ ತೋರಣ ಸಿಂಗಾರಗೊಂಡಿತ್ತು. ಮನೆ ತುಂಬ ಜನ. ಆಗಷ್ಟೇ ಮದುಮಗಳು ಸಿಂಗಾರಗೊಂಡು ಹೊರಬಂದಿದ್ದಳು. ಗುಲಾಬಿ ಬಣ್ಣದ ಸೀರೆಯಲ್ಲಿ ಧಾತ್ರಿ ದೇವತೆಯಂತೆ ಕಂಗೊಳಿಸುತ್ತಿದ್ದಳು. ಆದರೆ ಮುಖದ ಮೇಲಿನ ನಗು ಮಾಯವಾಗಿತ್ತು. ಹಾಗಂತ ಅದೇನೋ ಅವಳಿಗೆ ಬಲವಂತದ ಮದುವೆ ಅಲ್ಲ, ಅವಳೇ ಬೇಕೆಂದು ಹಠ ಮಾಡಿ ಮದುವೆಗೆ ರೆಡಿಯಾಗಿದ್ದಳು. ಎಲ್ಲದೂ ನಾನು ಅಂದುಕೊಂಡ ಹಾಗೆ ಆಗ್ತೈತೆ. ವ್ಯಂಗ್ಯದ ನಗು ಒಂದು ಅವಳನ್ನು ಹಾದು ಹೋಗಿತ್ತು. ಎಲ್ಲರೂ ರೆಡಿನಾ? ಅಪ್ಪನ ಮಾತಿಗೆ ಎಲ್ಲರೂ ರೆಡಿ, ಹೊರಡೋಣ. ನೀವೆಲ್ಲ ಬಸ್ಸಲ್ಲಿ ಹೊರಡಿ, ಮದುಮಗಳು ನಾನು ಅತ್ತಿಗೆ ನಾವು ಕಾರಲ್ಲಿ ಹೋಗೋದು, ನಡೀರಿ. ಇಲ್ಲಿ ತಡ ಆದರೆ ಮುಹೂರ್ತಕ್ಕೆ ತಡ ಆಗುತ್ತೆ ಎನ್ನುತ್ತಾ ಅವಸರಿಸಿ ಕಾರ್ ಬಳಿ ನಡೆದರು. ಊರಿನ ಹೆಸರಾಂತ ಹಾಲ್ ಎದುರಿಗೆ ಧಾತ್ರಿ ಧನುಷ್ ಹೆಸರಿನ ಫಲಕ ಅಲಂಕೃತಗೊಂಡಿತು. ಆಗಲೇ ಧನುಷ್ ಕಡೆಯವರು ಬಂದಿದ್ದರು. ಮದುಮಕ್ಕಳನ್ನು ಎಲ್ಲರೂ ನಗುತ್ತಲೇ ಮಂಟಪದ ಕಡೆಗೆ ಕರೆದುಕೊಂಡು ಹೋದರು. ಎಂಗಳೆಯರು ಅವರ ಶಾಸ್ತ್ರ ಶುರುವಿಟ್ಟರೆ ಧಾತ್ರಿ ಯಾಂತ್ರಿಕವಾಗಿ ಹೇಳಿದಂತೆ ಮಾಡುತ್ತಿದ್ದಳು. ಇದಕ್ಕೆ ಧನುಷ್ ಕೂಡ ಇದಕ್ಕೆ ಹೊರತಾಗಿರಲಿಲ್ಲ. ಅವನು ಯೋಚಿಸುತ್ತಿದ್ದ, ಇಷ್ಟೆಲ್ಲ ಓದಿದವಳು ಶ್ರೀಮಂತರ ಮನೆ ಹುಡುಗಿ, ನನ್ನಲ್ಲಿ ಏನನ್ನು ನೋಡಿ ಇಷ್ಟಪಟ್ಟಳು? ಮದುವೆ ನಿಶ್ಚಯವಾದ ದಿನದಿಂದ ನಗುವನ್ನೇ ಮರೆತಂತಿದ್ದಳು. ಅವಳನ್ನು ಈ ಮೊದಲು ಎಲ್ಲೂ ನೋಡಿರಲಿಲ್ಲ. ಆದರೆ ಅವಳಂದ್ಲು, ನಾನು ನಿಮ್ಮನ್ನು ತುಂಬ ದಿನದಿಂದ ಪ್ರೀತಿಸುತ್ತಿದ್ದೇನೆ ಎಂದಳಲ್ಲ. ನಾನು ಹೈಸ್ಕೂಲ್ ಮುಗಿದ ಮೇಲೆ ನಮ್ಮೂರು ಬಿಟ್ಟು ಬೇರೆ ಕಡೆ ಹೋದವನೇ ಅಲ್ಲ. ಅವಳು ಬೇರೆ ಊರಿನವಳು. ಅವಳು ನನ್ನನ್ನೆಲ್ಲಿ ನೋಡಿದಳು? ಹಲವು ಪ್ರಶ್ನೆಗಳು ಅವನಲ್ಲಿ ಮಿಂಚಿ ಮರೆಯಾಗುತ್ತಿದ್ದವು. ಕಡೆಗಣ್ಣಲ್ಲಿ ಧಾತ್ರಿಯ ಮುಖ ನೋಡಿದ. ಅವಳು ಅವನನ್ನು ನೋಡಿ ಮುಗುಳ್ನಕ್ಕಳು. ಆದರೆ ಆ ನಗುವಲ್ಲಿ ಏನೋ ವ್ಯಂಗ್ಯವಿತ್ತು. ಆಗಲೇ ಪುರೋಹಿತರು ಅವನ ಕೈಗೆ ತಾಳಿ ನೀಡಿ ಕಟ್ಟುವಂತೆ ಸನ್ನೆ ಮಾಡಿದರು. ಗೊಂದಲದ ನಡುವೆ ಮಾಂಗಲ್ಯ ಧಾರಣೆ ನಡೆದೇ ಹೋಯಿತು. ಬಂಧು ಬಳಗದವರೆಲ್ಲ ಸಾಲು ಸಾಲಾಗಿ ವಧುವರರನ್ನು ಆಶೀರ್ವದಿಸಿ ಧಾತ್ರಿ ಧನುಷ್ ಧಾತ್ರಿಯಾಗಿ ಮಿಂಚುತ್ತಿದ್ದರೆ ಧನುಷ್ ಏನು ಅರ್ಥವಾಗದವನಂತೆ ಪಿಳಿಪಿಳಿ ಕಣ್ಣು ಬಿಟ್ಟು ನೋಡುತ್ತಿದ್ದ. ಊಟವು ಎಲ್ಲ ಮುಗಿದು ಹೆಣ್ಣೊಪ್ಪಿಸುವ ಕಾರ್ಯಕ್ರಮ ಸರಾಗವಾಗಿ ನಡೆದಿತ್ತು. ಇಷ್ಟು ಆಗುವಾಗ ಒಮ್ಮೆ ಧಾತ್ರಿ ಧನುಷ್ ಕಡೆ ಮುಖ ಮಾಡಿರಲಿಲ್ಲ. ಧನುಷ್ ಮನ ಮಾತ್ರ ಏನೋ ಕೇಡನ್ನು ಶಂಕಿಸುತ್ತಿತ್ತು. ಗೋಜಲಾದ ಮನಸ್ಸಿನಿಂದಲೇ ಧಾತ್ರಿಯೊಂದಿಗೆ ಕಾರೇರಿದ. ವಧುವರರು ಕಾರು ಮನೆ ತಲುಪುತ್ತಲೇ ಧನುಷ್ ತಾಯಿ ಕೆಂಬಣ್ಣದ ನೀರಿನ ದೃಷ್ಟಿ ತೆಗೆದರೆ ಧಾತ್ರಿ ಸೇರದು ಬಲಗಾಲಿಟ್ಟು ಒಳಬಂದಿದ್ದಳು. ಹಳೆ ಕಾಲದ ಹೆಂಚಿನ ಮನೆಯಾದರೂ ವಿಶಾಲವಾಗಿತ್ತು. ಒಂದೆರಡು ರೂಮು, ಒಂದು ಹಾಲು, ದೊಡ್ಡದಾದ ಅಡುಗೆ ಮನೆ. ಕೂಡು ಕುಟುಂಬವಾದ ಕಾರಣ ಮನೆ ತುಂಬ ಜನ. ಬಂಗಲೆ ಅಂತ ಮನೆಯಲ್ಲಿ ಅಪ್ಪ ಅಮ್ಮನ ಮುದ್ದಿನ ಮಗಳಾಗಿ ಬೆಳೆದಿದ್ದರಿಂದ ಗಂಡನ ಮನೆಯ ಜನರು ಅವಳಿಗೆ ಕಿರಿಕಿರಿಯಂತಾಗಿತ್ತು. ಆದರೇನು, ತಾನೇ ಹಠ ಮಾಡಿ ಮದುವೆಯಾದ ಕಾರಣ ಸುಮ್ಮನಾಗಿದ್ದಳು. ನೋಡಮ್ಮ, ಸುಸ್ತಾಗಿದ್ದರೆ ಸ್ವಲ್ಪ ಮಲಗು, ರಾತ್ರಿ ಊಟಕ್ಕೆ ಎಬ್ಬಿಸ್ತೀನಿ ಎನ್ನುತ್ತಾ ರೂಮಿನ ಒಳಗೆ ಕರೆತಂದರು ಅತ್ತೆ ಜಾನಕಮ್ಮ. ಧಾತ್ರಿಗೂ ಸುಸ್ತಾದ ಕಾರಣ ಮಂಚದ ಮೇಲೊರಗಿದಳು. ಧನುಷ್ ರೂಮಿಗೆ ಬಂದಾಗ ಮಡದಿ ಮಲಗಿರುವುದು ನೋಡಿ ಕ್ಷಣ ಕೋಪಿತನಾದರೂ ರಾತ್ರಿ ಸಿಕ್ತಿಯಲ್ಲ ನೋಡ್ಕೊಂತೀನಿ ಎಂದುಕೊಳ್ಳುತ್ತಾ ಹೊರ ನಡೆದಿದ್ದ. ರಾತ್ರಿ ಎಂಟಾದರೂ ಮಲಗಿರುವ ಧಾತ್ರಿಯನ್ನು ಎಬ್ಬಿಸುವಂತೆ ಇದನ್ನು ಅಷ್ಟೇ ಹೇಳಿದರು ಜಾನಕಮ್ಮ. ಅಸಮಾಧಾನದಿಂದಲೇ ರೂಮಿಗೆ ಬಂದವನು ಅವಳನ್ನು ಎಚ್ಚರಿಸುವುದು ಹೇಗೆಂದು ಯೋಚಿಸುತ್ತಿರುವಾಗಲೇ ಅವಳು ಆಕಳಿಸುತ್ತಾ ಎದ್ದಿದ್ದಳು. ಎದುರಿಗೆ ಪ್ರಶ್ನಾರ್ಥಕವಾಗಿ ನಿಂತ ಗಂಡನನ್ನು ನೋಡಿ ಕಣ್ಣು ಕಿರಿದು ಮಾಡುತ್ತಾ ಏನು ಎಂಬಂತೆ ಅವನೆಡೆ ನೋಡಿದಳು. ಊಟಕ್ಕೆ ಬರಬೇಕಂತೆ ಅಮ್ಮ ಕರೀತಿದ್ದಾರೆ ಎಂದಷ್ಟೇ ಹೇಳಿ ಹೊರ ನಡೆದಿದ್ದ. ಅವನು ಓದುತ್ತಲೇ ನೋಡಿದವಳು ಮನ ಒಂದು ಕ್ಷಣ ಅವನಿಂದಲೇ ಸಾಗಿತ್ತು.
ಕಪ್ಪಾದರೂ ಲಕ್ಷಣವಾಗಿದ್ದ. ಅವನ ಮುಖಕ್ಕೆ ತೀಕ್ಷ್ಣವಾದ ಕಣ್ಣುಗಳು, ದೃಷ್ಟಿ, ಕಪ್ಪಾದ ಗುಂಗುರು ಕೂದಲು, ಚಿಗುರು ಮೀಸೆ ಅವನ ಅಂದವನ್ನು ಇನ್ನಷ್ಟು ಹೆಚ್ಚಿಸಿದವು. ಅವನನ್ನು ನೋಡಿದರೆ ತಾನೆಲ್ಲಿ ಕಳೆದೋಗುವೆನು ಎಂದುಕೊಳ್ಳುತ್ತಾ ಹೊರಗಡೆ ಇಟ್ಟಳು. ಹಾಲ್ನಲ್ಲಿ ಅದಾಗಲೇ ಎಲ್ಲರೂ ಸಾಲಾಗಿ ಊಟಕ್ಕೆ ಕುಳಿತಿದ್ದರು. ಧನುಷ್ ಪಕ್ಕ ಒಂದು ಜಾಗ ಖಾಲಿ ಇತ್ತು. ಚೆನ್ನಾಗಿ ನಿದ್ದೆ ಬತ್ತಮ್ಮ, ಕೈಕಾಲು ತೊಳ್ಕೊಂಡು ಧನುಷ್ ಪಕ್ಕ ಕೂತ್ಕೋ, ಊಟ ಮಾಡುವೆಯಂತೆ. ಅತ್ತೆಯ ಮಾತಿಗೆ ಬೇಗ ಬೇಗ ಕೈಕಾಲು ತೊಳೆದು ಗಂಡನ ಪಕ್ಕ ಕುಳಿತಳು. ಎಲ್ಲರೂ ನವದಂಪತಿಗಳಿಗೆ ಛೇಡಿಸುತ್ತಾ ಊಟ ಮುಗಿಸಿದರೆ ಧನುಷ್ ಮಾತ್ರ ಎಂದಿನಂತೆ ಕಿರುನಗೆಯೊಂದಿಗೆ ಕೈ ತೊಳೆದು ರೂಮ್ ಸೇರಿದ. ತಗೊಮ್ಮ ಹಾಲು. ಆಗ ನೀ ಮಲಗಿದ್ದೀಯಲ್ಲ, ರೂಮಿನ ಪಕ್ಕ ರೂಮ್ಗೆ ಹೋಗು. ನನ್ನ ಮಗ ಸ್ವಲ್ಪ ಮೌನಿ, ನೀನೇ ಸಂಭಾಳಿಸ್ಬೇಕು ಎನ್ನುವ ಅತ್ತೆಯ ಮಾತಿಗೆ ಹ್ಞೂ ಎಂದಷ್ಟೇ ಹೇಳಿ ರೂಮಿನ ಕಡೆ ಹೆಜ್ಜೆ ಹಾಕಿದಳು. ಧನುಷ್ ಆಗಲೇ ಮಂಚದ ಮೇಲೆ ಹೊರಗಿದ್ದ. ಹಾಲನ್ನು ಮಂಚದ ಮೇಲಿಟ್ಟು ಅವನನ್ನೇ ತದೇಕ ಚಿತ್ತದಿಂದ ನೋಡಿದಳು. ನಾನು ತಪ್ಪು ಮಾಡಿದ್ದೇನಾ? ನಿಜವಾಗಲೂ ನಾ ಇವನನ್ನು ದ್ವೇಷ ಮಾಡೋಕೆ ಸಾಧ್ಯನಾ? ಇವನನ್ನು ನೋಡಿದ್ರೆ ನಾನೇ ಹೇಳಿ ಸೋತು ಅವನಿಗೆ ಶರಣಾಗ್ತೀನೇನೋ ಅನಿಸ್ತಿದೆ. ದೇವರೇ, ನೀನೇ ಕಾಪಾಡಬೇಕು. ಯೋಚಿಸುತ್ತಿರುವಾಗಲೇ ಧನುಷ್ ಮಗಲು ಬದಲಿಸುತ್ತಾ ಹೊರಳಿದವನಿಗೆ ಎದುರಿಗೆ ನಿಂತವಳನ್ನು ನೋಡಿ ಎದ್ದು ಕುಳಿತ. ಬಾ ಕೂತ್ಕೋ, ನಿನ್ನ ಜೊತೆ ಮಾತಾಡಬೇಕು ಎನ್ನುತ್ತಾ ಅವಳ ಕಡೆಗೆ ಕಣ್ಣು ಬೆಸೆದ. ಕ್ಷಣಕಾಲ ಕಂಪಿಸಿದಳು. ಹ್ಞೂ ಹೇಳಿ ಎಂದಷ್ಟೇ ಹೇಳಿ ಮುಖವನ್ನು ಬೇರೆಡೆ ತಿರುಗಿಸಿದಳು. ನೀನು ಯಾಕೆ ನನ್ನ ಮದುವೆಯಾದೆ? ನನಗೆ ಗೊತ್ತು, ನೀ ನನ್ನ ಇದುವರೆಗೂ ಎಲ್ಲೂ ನೋಡಿಲ್ಲ. ಇನ್ನು ಪ್ರೀತಿ ದೂರದ ಮಾತು. ಹೇಳು, ಯಾಕಿಂಗ್ ಮಾಡಿದೆ? ಅವಳ ಮನವರಿತಂತೆ ಹೇಳಿದ. ಆಶ್ಚರ್ಯವಾದಳು ಧಾತ್ರಿ. ಹೋ, ಪರವಾಗಿಲ್ವೇ, ನಿಮಗೂ ಎಲ್ಲ ಅರ್ಥ ಆಗುತ್ತೆ, ನೈಸ್. ಕಣ್ಣು ಕೆಂಪಗೆ ಮಾಡಿ ಅವನೆಡೆಗೆ ನೋಡಿದಳು. ಅವನು ಧರೆಗಿಳಿದು ಹೋಗಿದ್ದ. ನಿಲ್ಸು ಧಾತ್ರಿ, ನನಗೊಂದು ಅರ್ಥ ಆಗ್ತಿಲ್ಲ. ನಾನು ನಿನಗೆ ಏನು ಮಾಡಿದೆ? ನನ್ನ ಯಾಕೆ ಮದುವೆ ಆದೆ? ಅವನ ಪ್ರಶ್ನೆಗಳು ಬೆಳೆಯುತ್ತಲೇ ಇದ್ದವು. ಅವಳಾಗಲೇ ಮಂಚದ ಮೇಲೆ ಮಲಗಿದ್ದಳು. ಅವಳ ಕಡೆಗೊಮ್ಮೆ ಹುರಿ ನೋಟ ಬೀರಿ ನೆಲದ ಮೇಲೊಂದು ಚಾಪೆ ಹಾಸಿಕೊಂಡು ಅಡ್ಡಾದನು. ಮನಗೊಂದಲದ ಗೂಡಾಗಿತ್ತು. ಎಷ್ಟೋ ಹೊರಳಾಡಿದ ಮೇಲೆ ಬೆಳಗಿನ ಜಾವದಲ್ಲಿ ನಿದ್ದೆ ಹೋಗಿದ್ದ. ನೀರಹಾನಿ ಮುಖದ ಮೇಲೆ ಬಿದ್ದಾಗಲೇ ಎಚ್ಚರವಾಗಿತ್ತು. ಎದುರಿಗೆ ಧಾತ್ರಿ ತಲೆ ಒರೆಸಿಕೊಳ್ಳುತ್ತಾ ನಿಂತಿದ್ದಳು. ಅವಳ ಮುಖವನ್ನು ನೋಡದೆ ಹೊರ ನಡೆದ ಧನುಷ್. ಅಮ್ಮ ಒಲೆ ಮುಂದೆ ಕುಳಿತು ದೋಸೆ ಮಾಡುತ್ತಿದ್ದರು. ಹಿಂದಿನಿಂದ ತಬ್ಬಿದ. ಭುಜದ ಮೇಲೆ ತಲೆ ಇಟ್ಟು ಅಮ್ಮ ಎಂದಾಗ, ಹೀಗಿದ್ಯಾ, ಸ್ನಾನ ಆಯ್ತಾ, ಬೇಗ ಸ್ನಾನ ಮಾಡ್ಕೊ, ಇಬ್ಬರು ದೇವಸ್ಥಾನಕ್ಕೆ ಹೋಗ್ಬನ್ನಿ ಎಂದರು. ಇವತ್ತಾ, ನಾಳೆ ಹೋದ್ರಾಗಲ್ವಾ? ಮುನಿಸಿನಿಂದ ಕೇಳಿದ. ಥೂ, ಎಲ್ಲದಕ್ಕೂ ಅಪಶಕುನ, ಹಾಗೆಲ್ಲ ಹೇಳಬಾರ್ದು, ನಡಿ. ಅಕ್ಷರಶಃ ಹೊರದಬ್ಬಿದರು. ಬಚ್ಚಲು ಮನೆಯಲ್ಲಿ ಅವಳ ಸೀರೆ ನೇತಾಡುತ್ತಿತ್ತು. ಕೋಪದಿಂದ ಎಳೆದು ಕೆಳಹಾಕಿದ. ತಲೆಯಲ್ಲಿ ನೂರು ಯೋಚನೆಗಳು ಇಣುಕಿ ಮರೆಯಾಗುತ್ತಿತ್ತು. ಹೇಗೋ ಸ್ನಾನ ಮುಗಿಸಿ ರೂಮಕ್ಕಾಗ ಧಾತ್ರಿ ಸೀರೆ ಕೈಯಲ್ಲಿ ಹಿಡಿದು ನಿಂತಿದ್ದಳು. ಅವನು ಬರುತ್ತಲೇ ಅವನ ಮುಖ ನೋಡಿದಳು. ಅವನಿಗಾಗಲೇ ತಿಳಿದಿದ್ದು ಅವಳಿಗೆ ಸೀರೆ ಉಡಲು ಬಾರದು ಎಂದು. ಬೇಕಿತ್ತೆ ಇವಳಿಗೆ? ಮನೆಯವರು ಮಾತು ಕೇಳಿಕೊಂಡು ಅವರು ತೋರಿಸಿದ ಹುಡುಗನ ಮದುವೆ ಆಗಿದ್ದರೆ ಆರಾಮಾಗಿ ಇರ್ಬೋದಿತ್ತಲ್ಲ. ಎಲ್ಲ ಅವಳ ಕರ್ಮ, ನಾನೇನು ಮಾಡಲಿ, ಅನುಭವಿಸಲಿ ಎಂದುಕೊಳ್ಳುತ್ತಾ ತನ್ನ ಶರ್ಟ್ ಪ್ಯಾಂಟ್ ತೆಗೆದುಕೊಂಡು ಪಕ್ಕದ ರೂಮಿಗೆ ನಡೆದ.
ಧಾತ್ರಿ ಆಗಲೂ ಹಾಗೆ ನೋಡುತ್ತಾ ನಿಂತಿದ್ದಳು. ಧನುಷ್ ರೆಡಿಯಾಗಿದೆ ಅಮ್ಮ, ನಾನು ರೆಡಿಯಾದೆ. ಅವಳು ಎಂದ. ಅವನಿಗೆ ಗೊತ್ತಿತ್ತು ಅವಳಿನ್ನೂ ರೆಡಿಯಾಗಿಲ್ಲವೆಂದು. ನೀನೇ ನೋಡು, ತೋಟದ ಕಡೆ ಹೋಗಿ ಬರ್ತೀನಿ, ಬೇಗ ಬಂದ್ಬಿಡಿ ಎನ್ನುತ್ತಲೇ ತೋಟದ ಕಡೆ ಸಾಗಿದರು. ಕರ್ಮ, ತಲೆ ಚಚ್ಚಿಕೊಳ್ಳುತ್ತಾ ರೂಮಿಗೆ ಹೋದ. ಧಾತ್ರಿ ಇನ್ನೂ ಹಾಗೆ ನಿಂತಿದ್ದಳು. ರೆಡಿನಾ? ಬೇಕೆಂದೇ ಕೇಳಿದ. ನನಗೆ ಸೀರೆ ಉಡೋಕ್ ಬರಲ್ಲ, ಮುಖ ಚಿಕ್ಕದು ಮಾಡಿದಳು. ಮತ್ತೆ ಇನ್ನೇನು ಬರುತ್ತೆ ಸಿಡುಕಿದ. ಅಳು ಮುಖ ಮಾಡಿದಳು. ಸರಿ, ಈ ಕಡೆ ತಿರುಗಿ ಸೀರೆ ಕೊಡಿಲಿ, ಕೈ ಚಾಚಿದ. ಅವನನ್ನೇ ದೊಡ್ಡ ಕಣ್ಣಿಂದ ನೋಡಿದಳು. ಏನು ಹಾಗೆ ನೋಡ್ತೀಯಾ? ನಂಗೂ ಶಾಲೆಯಲ್ಲಿರುವಾಗ ನಾಟಕಕ್ಕೆ ಸೀರೆ ಉಟ್ಟು ಗೊತ್ತು ಎನ್ನುತ್ತಲೇ ಸೀರೆ ಸೆರಗಿನ ನೆರಿಗೆ ಮಾಡಿದ. ಪಲ್ಲುವಿನ ನೆರಿಗೆ ಮಾಡಿ ನೋಡು, ಇಷ್ಟನ್ನು ಮಾಡಿಕೊಟ್ಟಿದ್ದೀನಿ, ಮುಂದಿನದು ನೀನೇ ಮಾಡ್ಕೊಬೇಕು. ಏನಿಲ್ಲ, ನೀಟಾಗಿ ಸುತ್ತಿಕೋ ಅಷ್ಟೇ. ಹೊರ ನಡೆದ. ಅವನೇಳಿದ ಹಾಗೆ ಸೀರೆ ಉಟ್ಟು ಕನ್ನಡಿ ಮುಂದೆ ನಿಂತಳು. ಪರವಾಗಿಲ್ವೇ ಎಂದುಕೊಳ್ಳುತ್ತಾ ರೆಡಿಯಾಗಿ ಬಂದವಳು. ಆಗಲೇ ಧನುಷ್ ಬೈಕ್ ತಂದು ಅವಳ ಎದುರು ನಿಲ್ಲಿಸಿದ. ಇಬ್ಬರು ದೇವಸ್ಥಾನದ ಕಡೆ ಹೊರಟರು. ಇಬ್ಬರ ನಡುವಲ್ಲೂ ಮೌನ. ಮೌನವಾಗಿ ಪೂಜೆ ಮಾಡಿಸಿ ಮನೆಗೆ ಬಂದರು. ಧಾತ್ರಿಯನ್ನು ಮನೆ ಬಾಗಿಲಲ್ಲಿ ಇಳಿಸಿದವನೇ, ನನಗೆ ಸ್ವಲ್ಪ ಕೆಲಸ ಇದೆ, ಹಾಗೆ ತೋಟಕ್ಕೆ ಹೋಗ್ತೀನಿ ಎಂದವನೇ ಹೊರಟಿದ್ದ. ಧಾತ್ರಿ ಮನೆಯವರಿಗೆಲ್ಲರಿಗೂ ಪ್ರಸಾದ ನೀಡಿ ತನ್ನ ಕೆಲಸದಲ್ಲಿ ತೊಡಗಿದಳು. ಮಧ್ಯಾಹ್ನ ಗಂಟೆ ಮೂರಾದರೂ ಧನುಷ್ ಪತ್ತೆ ಇರಲಿಲ್ಲ. ಅವನು ಯಾವಾಗಲೂ ಹೀಗೆ, ನೀನು ಊಟ ಮಾಡು. ಅತ್ತೆಯ ಮಾತಿಗೆ ಎದುರಾಡದೆ ಊಟ ಮುಗಿಸಿದಳು ಧಾತ್ರಿ. ಕತ್ತಲು ಕವಿದ ಮೇಲೆ ಧನುಷ್ ಮನೆ ಕಡೆ ಮುಖ ಮಾಡಿದ. ಕೈಕಾಲು ತೊಳೆದು ರೂಮ್ ಸೇರಿದ ಮಗನನ್ನು ನೋಡಿ, ಹೋಗಮ್ಮ, ಅವನಿಗೇನು ಬೇಕು ಕೇಳು. ಯಾವಾಗ ನೋಡಿದ್ರೂ ಯಾವುದೋ ವಿಷಯದ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾನೆ. ನಂಗೂ ಹೇಳಿ ಹೇಳಿ ಸಾಕಾಯ್ತು. ಜಾನಕಮ್ಮ ತಮ್ಮ ಅಳಲನ್ನು ತೋಡಿಕೊಂಡರು. ಸರಿ ಅತ್ತೆ ಎಂದವಳೆ ಒಲ್ಲದ ಮನಸ್ಸಿನಿಂದ ರೂಮ್ ಕಡೆ ನಡೆದಳು. ಧನುಷ್ ಮಂಚದ ಮೇಲೆ ಬೋರಲಾಗಿ ಮಲಗಿದ್ದ. ಧಾತ್ರಿಯ ಗೆಜ್ಜೆ ಸದ್ದಿಗೆ ಎದ್ದು ಸರಿಯಾಗಿ ಕುಳಿತ. ಏನು ಎಂಬಂತೆ ಅವಳ ಮುಖ ನೋಡಿದ. ತುಂಬ ದಣಿದಿದ್ದ ಎಂದು ಮುಖ ನೋಡಿದವರು ಯಾರಾದರೂ ಹೇಳಬಹುದಿತ್ತು. ಕೂದಲು ಕೆದರಿತು, ಮುಖ ಗಂಟಿಕ್ಕಿದ್ದ. ಏನಿಲ್ಲ, ಅತ್ತೆ ಹೇಳಿದ್ರು ನಿಮಗೆ ಏನಾದರೂ ಬೇಕಾದರೆ ಕೊಡು ಅಂತ. ನಿಮಗೆ ಏನು ಬೇಕು? ಹೆದರಿಕೆ ಇತ್ತು ಧ್ವನಿಯಲ್ಲಿ. ಏನು ಬೇಕಾದರೂ ಕೊಡ್ತೀಯಾ? ಗಟ್ಟಿಯಾಗಿ ಕೇಳಿದ. ಹ್ಞೂ. ಏನು ತಡವರಿಸಿದಳು. ಸ್ವಲ್ಪ ವಿಷ ಕೊಡು. ಶಾಕ್ ಆದವಳಂತೆ ಗಕ್ಕನೆ ತಿರುಗಿದಳು. ಏನು? ಸ್ವಲ್ಪ ಗಟ್ಟಿಯಾಗಿ ಕೇಳಿದಳು. ನೋಡು, ನನ್ನ ತಲೆ ಕೆಟ್ಟು ಹೋಗಿದೆ, ನೀನು ಬೇರೆ ತಲೆ ತಿನ್ಬೇಡ, ನನಗೇನು ಬೇಡ, ಹೋಗು ಕಿರುಚಿದ ಹೊರಗೋಡಿದಳು. ರಾತ್ರಿ ಊಟಕ್ಕೂ ಬಾರದಿದ್ದಾಗ ಜಾನಕಮ್ಮ ತಾವೇ ಮಗನ ರೂಮಿಗೋಡಿದರು. ಧನುಷ್ ಆಗಲೂ ಎತ್ತಲು ನೋಡುತ್ತಾ ಕುಳಿತಿದ್ದ. ಧನು, ಏನಾಯಿತು? ಯಾಕಿಂಗಿದ್ದೀಯಾ? ಕಾಳಜಿ ತುಂಬಿತ್ತು ಧ್ವನಿಯಲ್ಲಿ. ಅಮ್ಮನ ಧ್ವನಿ ಕೇಳುತ್ತಲೇ ಎದ್ದು ಅಮ್ಮ ಎನ್ನುತ್ತಾ ಅಪ್ಪಿದ. ಧನು, ಏನಾಯಿತು? ಯಾಕೆ ಅಳ್ತೀಯಾ? ದಯವಿಟ್ಟು ದನಿಯಲ್ಲಿ ಮಂಚದ ಮೇಲೆ ಕುಳಿತು ಮಗನ ತಲೆಯನ್ನು ಮಡಿಲೊಳಗಿಟ್ಟು ಕೇಳಿದರು. ಅಮ್ಮ, ಹರಿ, ಇವತ್ತು ಅವಳ ಹುಟ್ಟಿದ ದಿನ, ನೋಡಿದ್ರೆ ಕರುಳು ಚುರು ಅನ್ನುತ್ತಮ್ಮ. ಯಾಕಮ್ಮ ಅವಳಿಗೆ ಹೀಗಾಯ್ತು? ಬಿಕ್ಕುತ್ತಲೇ ಹೇಳಿದ.
ಏನು ಮಾಡೋಕ್ಕಾಗುತ್ತೆ, ಅವಳ ಹಣೆಯಲ್ಲಿ ಬರೆದಾಗೆ ಆಗುತ್ತೆ. ಅರುಣಿ ಒಳ್ಳೆ ಹುಡುಗಿ, ಅವಳಿಗೆ ಒಳ್ಳೆಯದೇ ಆಗುತ್ತೆ. ಅವಳಿಗೋಸ್ಕರ ನೀನೆಷ್ಟು ಒದ್ದಾಡಿದ್ಯಾ ಅಂತ ನನಗೂ ಗೊತ್ತು. ನೋಡು, ನೀನು ಈಗ ಮದುವೆ ಆಗಿದ್ದೀಯಾ, ನಿನ್ನ ಹೆಂಡತಿ ಕಡೆನೂ ಸ್ವಲ್ಪ ಗಮನ ಕೊಡಬೇಕು ಅಲ್ವಾ? ನೀನು ಹೀಗೆ ಒದ್ದಾಡ್ತಾ ಇದ್ದರೆ ಅವಳು ಏನು ಅನ್ಕೊಂಬೇಡ. ಹೇಳಪ್ಪ, ಊಟ ಮಾಡು, ಧಾತ್ರಿನೂ ಊಟ ಮಾಡಿಲ್ಲ, ಬಾ ನಡಿ ಎಂದು ಮೇಲಿದ್ದಾಗ ಬಾಗಿಲ ಕಡೆ ನೋಡಿದವರು ಕ್ಷಣಕಾಲ ಮೌನವಾದರು. ಅಲ್ಲಿ ಧಾತ್ರಿ ನಿಂತಿದ್ದಳು. ಯಾಕಮ್ಮ ಅಲ್ಲೇ ನಿಂತೆ, ಬಾ ಊಟಕ್ಕೆ ತಟ್ಟೆ ಹಾಕ್ತೀನಿ, ಇಬ್ಬರು ಬನ್ನಿ ಎನ್ನುತ್ತಾ ಅಡುಗೆ ಮನೆ ಕಡೆ ಹೆಜ್ಜೆ ಹಾಕಿದರು. ಊಟ ಮುಗಿಸಿ ಹಾಲಿನೊಂದಿಗೆ ರೂಮಿಗೆ ಬಂದಾಗ ಧನುಷ್ ಚಾಪೆ ಮೇಲೆ ಮಲಗಿದ್ದ. ಮಂಚದ ಮೇಲೆ ಕುಳಿತು ಅವನೆಡೆಗೆ ನೋಡಿದಳು. ಅವನು ಅವಳತ್ತ ಮುಖ ತಿರುವಿದ. ಏನು ಎಂಬಂತೆ ಅವಳ ಕಡೆ ನೋಡಿದ. ನಿಮ್ಮತ್ರ ಒಂದು ವಿಷಯ ಕೇಳಲ? ಧನುಷ್ ಕಣ್ಣು ಕಿರಿದು ಮಾಡಿ ಹುಬ್ಬು ಬೆಳೆಯುತ್ತಾ ಕೇಳು ಎಂದ. ಬೈಬಾರ್ದು ಮತ್ತೆ ಉಸಿರಿದಳು. ಹ್ಞೂ ಎಂದಷ್ಟೇ. ಅವಳೇನನ್ನುವಳೋ ಎಂದು ಕಾದ. ಆಗ ಅತ್ತೆ ಜೊತೆ ಏನು ಮಾತಾಡ್ತಿದ್ರಲ್ಲ ಏನು ಮೆಲ್ಲನೆ ಕೇಳಿದಳು. ನಿಂಗ್ಯಾಕೆ? ನಿಂಗೆ ಬೇಡದ ವಿಷಯ ಅದು. ನಾನೇ ಬೇಡ ಅಂದ ಮೇಲೆ ಅದು ಯಾಕೆ? ಸಿಡುಕಿದ. ಅಯ್ಯೋ, ಏನೋ ಕೇಳಬೇಕು ಅನ್ನಿಸ್ತು ಕೇಳಿದೆ, ಇಷ್ಟ ಇಲ್ಲ ಅಂದರೆ ಬೇಡ ಬಿಡಿ, ನನಗೆ ಬೈತಾರೆ ಎಂದು ರಗ್ಗುದ್ದು ಮಲಗಿದಳು. ರಾತ್ರಿ ಏನೋ ಕೆಟ್ಟ ಕನಸು ಕಂಡವಳು ಎದ್ದು ಕೂತಳು. ನೀರಿಗಾಗಿ ತಡಕಾಡಿದಳು. ಬಾಟಲಿನಲ್ಲಿ ನೀರು ಖಾಲಿಯಾಗಿತ್ತು. ಅಯ್ಯೋ ದೇವ್ರೇ, ಈಗೇನು ಮಾಡಲಿ? ಈ ಕತ್ತಲಲ್ಲಿ ಅಡುಗೆ ಮನೆಯವರೆಗೂ ಒಬ್ಬಳೇ ಹೋಗಬೇಕಾ? ಇವರನ್ನು ಎಬ್ಬಿಸ್ಲಾ? ಹೇಳ್ತಾರಾ? ಯೋಚಿಸುತ್ತಾ ಗಂಡನ ಕಡೆ ನೋಡಿದಳು. ಅವನು ಸೋಂಪಾದ ನಿದ್ದೆಯಲ್ಲಿದ್ದ. ಏನಾದರೂ ಆಗಲಿ ಒಂದ್ಸಲ ಎಬ್ಬಿಸ್ತೀನಿ. ಕೆಳಗಿಳಿದು ಚಾಪೆ ಬಳಿ ಬಂದು ರೀ ಧನುಷ್ ಎಂದು ಮೆಲ್ಲನೆ ಕರೆದಳು. ಅವನು ಹೊರಳಾಡಿದ, ಮತ್ತೆ ಮಲಗಿದ. ಧಾತ್ರಿ ಮತ್ತೆ ಮತ್ತೆ ಪ್ರಯತ್ನಿಸಿ ಸೋತಳು. ಕೊನೆಯ ಪ್ರಯತ್ನವೆಂಬಂತೆ ಕೈ ಅಲುಗಾಡಿಸಿದಳು. ಸುಖನಿದ್ರೆಯಲ್ಲಿದ್ದವನು ತಡಬಡಿಸಿ ಎದ್ದ. ಎದುರಿಗೆ ಹೆದರಿದ್ದ ಅರುಣಿಯಂತೆ ಕುಳಿತ ಮಡದಿಯ ನೋಡುತ್ತಾ ಏನಾಯಿತು ಕೇಳಿದ. ಏನಿಲ್ಲ, ನನಗೆ ನೀರು ಬೇಕಿತ್ತು, ಖಾಲಿಯಾಗಿದೆ ಎಂದು ಬಾಟಲಿ ತೋರಿಸುತ್ತಾ ಅಡಿಗೆ ಮನೆಗೆ ಒಬ್ಬಳೇ ಹೋಗೋಕೆ ಭಯ ಸೊ ಇನ್ನು ಏನು ಹೇಳಲಿದ್ದವಳನ್ನು ತಡೆದು ಬಾಟಲ್ ಕೊಡು ಕೈ ನೀಡಿ ಎದ್ದ. ಅದು ನಾನು ಬರ್ತೀನಿ, ಇಲ್ಲೂ ನನಗೆ ಭಯ ಆಗುತ್ತೆ. ಗಂಡನೊಂದಿಗೆ ನಡೆದಳು. ಬೆನ್ನು ಬಿಡದ ಬೇತಾಳ, ಎಲ್ಲ ನನ್ನ ಕರ್ಮ ಎನ್ನುತ್ತಾ ಹಣೆ ಚಚ್ಚಿಕೊಳ್ಳುತ್ತಾ ನಡೆದ. ಬಾಟಲ್ಗೆ ನೀರು ತುಂಬಿಸಿ ಅವಳ ಕೈಗಿಡುತ್ತಾ ಅಮ್ಮ ಎನ್ನುವ ಶಬ್ದಕ್ಕೆ ಅವನ ತೋಳನ್ನು ಗಟ್ಟಿಯಾಗಿ ಹಿಡಿದು ಕಣ್ಮುಚ್ಚಿ ಭುಜಕ್ಕೊರಗಿದಳು. ಈಗೇನಾಯಿತು? ಅವಳ ಸೊಂಟ ಬಳಸುತ್ತಾ ಗಡಿಬಿಡಿಯಾಗಿ ಕೇಳಿದ. ಜಿರಳೆ ಮೆಲ್ಲನೆ ಉಸಿರಿದಳು. ಅಷ್ಟೇನಾ? ಅಲ್ವೇ ಬೇತಾಳ, ನಿನ್ನ ನೋಡಿ ಜಿರಳೆ ಹೆದರ್ಕೊಳ್ಬೇಕು, ನೀನೇ ನೋಡಿದ್ರೆ ನಗುತ್ತಾ ಛೇಡಿಸಿದ. ಅವನಿಂದ ಬಿಡಿಸಿಕೊಂಡು ಹುಸಿಕೋಪದಿಂದಲೇ ನನಗೆ ಜಿರಳೆ ಹಲ್ಲಿ ಅಂದರೆ ಭಯ ಪುಟ್ಟ ಮಕ್ಕಳಂತೆ ಹೇಳಿದಳು. ಹೌದಾ, ನನ್ನ ರೂಮಲ್ಲಿ ಹಲ್ಲಿ ತುಂಬ ಇದೆ ಬೇಕೆಂದೇ ಹೇಳಿದ. ರೂಮ್ ತನಕ ಅವನನ್ನು ತಬ್ಬಿಕೊಂಡೇ ಬಂದಳು. ಅವನು ತಡೆಯಲಿಲ್ಲ. ಮಡದಿಯ ಸ್ಪರ್ಶ ಅವನನ್ನು ಕಚಗುಳಿ ಇಟ್ಟಿತು. ಮಲ್ಕೋ, ಚಾಪೆ ಕಡೆ ಮುಖ ಮಾಡಿದ. ರೀ ಮತ್ತದೇ ಧ್ವನಿಗೆ ಸೋತ. ಏನಿಲ್ಲ, ನೀವು ಇಲ್ಲೇ ಮಂಚದ ಮೇಲೆ ಮಲಗಿ, ನನಗೆ ಭಯ. ಏನೇ ನಿಂದು ಬೇತಾಳ ಅಂದರೆ ಬೇತಾಳ ತರಾನೇ ಮಾಡ್ತೀಯಲ್ಲೇ, ಸುಮ್ಮನೆ ಬಿದ್ಕೋ ಸಿಡುಕಿದ.
ಪ್ಲೀಸ್ ರೀ, ಪ್ಲೀಸ್ ಪ್ಲೀಸ್, ಇಲ್ಲ ಅಂದರೆ ನಾನು ಅತ್ತೆ ರೂಮ್ಗೆ ಹೋಗ್ತೀನಿ ಹೆದರಿಸಿದಳು. ಹ್ಞೂ ಸರಿ, ಇನ್ನು ಏನೇನು ಮಾಡಬೇಕು ಈ ಬೇತಾಳ್ಗೋಸ್ಕರ ಗೊಣಗುತ್ತಾ ಮಂಚದ ಮೇಲೊರಗಿದ. ಅವಳು ಇನ್ನೊಂದು ಮಗಲಲ್ಲಿ ಮಲಗಿದಳು. ಅದ್ಯಾವಾಗ ನಿದ್ರೆ ಬಂತೋ ಇಬ್ಬರಿಗೂ ತಿಳಿಯಲಿಲ್ಲ. ಒಬ್ಬರನ್ನು ಒಂದು ಮಾಡಲು ವಿಧಿ ಅದಾಗಲೇ ಸಂಚು ರೂಪಿಸಿತು. ಬೆಳಿಗ್ಗೆ ಎದ್ದಾಗ ಧಾತ್ರಿ ಧನುಷ್ನ ಎದೆ ಮೇಲಿದ್ದರೆ ಅವಳ ಕೈ ಅವನನ್ನು ಬಳಸಿತ್ತು. ಅವನ ಕೈ ಅವಳ ಸೊಂಟದ ಸುತ್ತ ಬಿಗಿದಿತ್ತು. ನಾಚುತ್ತಲೇ ಹೇಳಲು ಹೋದವಳು ಧನುಷ್ನ ಬಿಗಿ ಹಿಡಿತ ಬಿಡಿಸಲಾಗದೆ ಮತ್ತೆ ಅವನೆದೆ ಮೇಲೆ ಬಿದ್ದಳು. ಕಣ್ಣು ಬಿಟ್ಟವ ಧನುಷ್ ಧಾತ್ರಿಯನ್ನು ಅಷ್ಟು ಸಮೀಪ ನೋಡಿ ದಂಗಾದ. ಅವಳುಸಿರು ಅವನ ಗಲ್ಲಕ್ಕೆ ಮುತ್ತುಕ್ಕಿದರೆ ಅವನುಸಿರು ಅವಳ ಕೆನ್ನೆಯನ್ನು ಕೆಂಪಗಾಗಿಸಿತು. ಕ್ಷಣಕಾಲ ಇಬ್ಬರ ಕಣ್ಣುಗಳು ಮಾತನಾಡಿದವು. ಎಚ್ಚೆತ್ತವಳೆ, ಸಾರಿ, ಅದು ಕೈ ನಿಮ್ಮದು ಏನು ಹೇಳಿದಳು. ಧನುಷ್ ವಾಸ್ತವಕ್ಕೆ ಬಂದು ತನ್ನ ಕೈಯನ್ನು ಹಿಂದಕ್ಕೆಳೆದ. ಅಷ್ಟೇ, ಧಾತ್ರಿ ಒಂದೇ ಉಸಿರಿಗೆ ಹೊರಕ್ಕೋಡಿದಳು. ಆ ದಿನವೆಲ್ಲ ಅವನ ಕಣ್ತಪ್ಪಿಸಿಯೇ ಓಡಾಡಿದಳು. ಅವನಿಗೂ ಗೊತ್ತಿತ್ತು ಅವಳ ವರ್ತನೆಯ ಕಾರಣ, ಸುಮ್ಮನಿದ್ದ. ಮಧ್ಯಾಹ್ನ ಊಟಕ್ಕೆ ಬಂದವನು ಬೇಗ ಊಟ ಮುಗಿಸಿ, ಅಮ್ಮ ಸ್ವಲ್ಪ ತಲೆನೋವು ಮಲಗ್ತೀನಿ ಎನ್ನುತ್ತಾ ರೂಮ್ ಸೇರಿದ. ಧಾತ್ರಿ ಅವನಿಗೆ ತಲೆನೋವಂತೆ, ಕಾಫಿ ಮಾಡಿಕೊಡಮ್ಮ ಸ್ವಲ್ಪ ಜಾನಕಮ್ಮ ಹೇಳಿದರು. ಕಾಫಿ ಜೊತೆ ರೂಮಿಗೆ ಬಂದವಳಿಗೆ ಮಂಚದ ಮೇಲೆ ತಲೆ ಹಿಡಿದು ಮಲಗಿದ್ದ ಇನಿಯನ್ನ ನೋಡಿ ಒಂಥರ ಸಂಕಟವಾಯಿತು. ನಾನು ತಪ್ಪು ಮಾಡಿದೆನಾ? ಯಾರದು ಮಾತು ಕೇಳಿ ಇವನಿಗೆ ಕಷ್ಟ ಕೊಡಬೇಕು ಅಂತ ಮದುವೆ ಏನೋ ಆದೆ. ಆದರೆ ಇವನ ಒಡನಾಟದ ಇಷ್ಟು ದಿನದಲ್ಲಿ ಒಂದು ಇರುವೆನೂ ಸಾಯಿಸದವನು ಇನ್ನು ಅವಳಿಗೆ ಹಾಗೆ ಮಾಡೋಕೆ ಸಾಧ್ಯನಾ? ದೇವರೇ, ಇವನ ಜೀವನ ಹಾಳು ಮಾಡಿದ್ನಾ? ನಡುಗಿದಳು ಹುಡುಗಿ. ಮೆಲ್ಲನೆ ಅವನ ಪಕ್ಕ ಕುಳಿತಳು. ಕಾಫಿ ಕಪ್ಪನ್ನು ಅವನೆಡೆಗೆ ಹಿಡಿದಳು. ಮುಖವೆತ್ತಿದ್ದವನು, ನೀನ್ಯಾಕೆ ಬಂದೆ? ನೀನೇ ನಂಗೊಂದು ತಲೆನೋವು, ಹೋಗು, ನಾನು ಮಲಗಬೇಕು. ಕೋಪವಿತ್ತು ದನಿಯಲ್ಲಿ. ನೋಡಿ, ಮಲಗಿದ್ರೆ ಸರಿಯಾಗಲ್ಲ ಅದು. ಕಾಫಿ ಕುಡಿದು ಒಂದು ಮಾತ್ರೆ ತಗೊಳ್ಳಿ ನಯವಾಗಿ ಹೇಳಿದಳು. ಏನು ಮಾತ್ರೆ ಕೊಡ್ತೀಯಾ? ಸರಿ, ನನ್ನ ಪ್ರಶ್ನೆಗೆ ಉತ್ತರ ಕೊಡು ಮೊದಲು. ನೀನು ಯಾಕೆ ನನ್ನ ಮದುವೆ ಆದೆ? ಬಾಣದಂತಿತ್ತು ಪ್ರಶ್ನೆ. ಕ್ಷಣಕಾಲ ಬೆದರಿದಳು ಧಾತ್ರಿ. ಅದೆಲ್ಲ ಆಮೇಲೆ ಹೇಳ್ತೀನಿ, ಈಗ ಮಾತ್ರೆ ತಗೊಳ್ಳಿ ಮತ್ತೆ ಒತ್ತಾಯಿಸಿದಳು. ನೋಡು, ಬೇರೆ ಹೇಳಬೇಡ, ನನಗೆ ಯೋಚನೆ ಮಾಡಿ ಮಾಡಿ ಸಾಕಾಗಿದೆ, ಹೇಳು ಪಟ್ಟು ಹಿಡಿದ. ಸರಿ ಹೇಳ್ತೀನಿ, ಕೇಳೋ ಶಕ್ತಿ ಇದೆಯಾ ಎನ್ನುತ್ತಾ ತನ್ನ ಹಳೆ ನೆನಪುಗಳತ್ತ ವಾಲಿದಳು. ನಾನು ಹುಟ್ಟುತ್ತಾನೆ ಕಾರು ಬಂಗಲೆಯಲ್ಲಿ ಬದುಕಿದವಳು. ನಾನಾಗ ಎಂಟನೇ ಕ್ಲಾಸಿನಲ್ಲಿದ್ದೆ. ಆಗ ನನಗೊಬ್ಬಳು ಹುಡುಗಿಯ ಪರಿಚಯ ಆಯಿತು. ಅವಳು ಬಡವಿ ಅಂತ ನನಗೆ ಮೊದಲು ಗೊತ್ತಿರಲಿಲ್ಲ. ಅವಳು ಯಾವತ್ತೂ ನನ್ನ ಜೊತೆ ಅವಳ ಮನೆಯವರ ಬಗ್ಗೆ ಹೇಳಿರಲಿಲ್ಲ. ಆದರೂ ಅವಳಂದರೆ ನಂಗಿಷ್ಟ. ಅವಳ ಮಾತು, ನಗು, ನಯವಂತಿಕೆ ಎಲ್ಲಾನೂ ಇಷ್ಟ. ಯಾಕೋ ಗೊತ್ತಿಲ್ಲ, ಅವಳ ಎದುರು ನಾನು ಮಂತ್ರಮುಗ್ಧೆ ಆಗ್ತಿದ್ದೆ. ಅವಳಿಗೆ ತುಂಬ ಸ್ವಾಭಿಮಾನ. ಹೀಗಾಗಿ ನಾನೆಷ್ಟು ಒತ್ತಾಯ ಮಾಡಿದರೂ ಅವಳು ಕಾಲೇಜ್ ಸೇರಲೇ ಇಲ್ಲ. ಆದರೂ ರಜೆ ಇದ್ದಾಗೆಲ್ಲ ಅವಳ ನನ್ನ ಭೇಟಿ ಆಗ್ತಾ ಇತ್ತು. ಒಂದಿನ ಅವಳು ನನ್ನ ನೋಡಿ, ನನಗೆ ಒಂದು ಸಣ್ಣ ಕೆಲಸ ಸಿಕ್ಕಿದೆ ಪೇಟೆಯಲ್ಲಿ, ಇನ್ನ ಮೇಲೆ ಸಿಗೋಕೆ ಆಗಲ್ಲ, ಫೋನ್ ಮಾಡ್ತೀನಿ ಅಂತ ಹೇಳಿ ಹೋದ್ಲು. ನಾನು ಬೇಸರದಲ್ಲೇ ಅವಳನ್ನು ಕಳಿಸಿದೆ. ಒಂದೆರಡು ವರ್ಷ ಫೋನಲ್ಲಿ ಮಾತಾಡ್ತಾ ಇದ್ವಿ. ಆದರೆ ಯಾರ ಕಣ್ಣು ಬಿಟ್ಟೋ ಅವಳು ಫೋನ್ ಮಾಡೋದು ಕಡಿಮೆ ಆಯಿತು. ನಾನು ಕೇಳಿದೆ ಏನಾಯಿತು ಅಂತ. ಹಾಗೆಲ್ಲ ಅವಳು ಹಾರೈಕೆಯ ಉತ್ತರ ಕೊಡ್ತಾ ಇದ್ಲು. ನಾನು ಆಗ ಓದು ಫ್ರೆಂಡ್ಸ್ ಅಂತ ಅವಳನ್ನು ಮರೆತೇ ಬಿಟ್ಟೆ. ಅದೇ ನಾನು ಮಾಡಿದ ತಪ್ಪು. ಒಂದಿನ ಕಾಲೇಜ್ ಹೋಗಬೇಕಾದ್ರೆ ಅವಳ ಅಮ್ಮ ಫೋನ್ ಮಾಡಿ ಅವಳಿಲ್ಲದೆ ವಿಷಯ ಹೇಳಿದರು. ಹೇಗೋ ಹುಡುಕಿ ಅವಳ ಮನೆಗೆ ಹೋದೆ. ಅಮ್ಮ ಅಳ್ತಾ ಕೂತಿದ್ರು.
ನಾ ಹೋದ ಕೂಡಲೇ ನನ್ನ ತಬ್ಬಿ ಅಳೋಕೆ ಶುರು ಮಾಡಿದ್ರು. ಅವಳು ಯಾರನ್ನೋ ಪ್ರೀತಿಸ್ತಿದ್ಲಂತೆ, ಅವನನ್ನೇ ಮದುವೆನೂ ಹಾಕ್ತೀನಿ ಅಂತಿದ್ಲಂತೆ. ಆದರೆ ಹುಡುಗನ ಮನೆಯವರು ಒಪ್ಪಿಲ್ಲ ಅಂತ ಮನೆ ಬಿಟ್ಟು ಹೋಗಿದ್ದಾಳೆ ಅಂದರು. ಆದರೆ ನನಗೆ ಇದ್ಯಾವುದು ಅರಗಿಸಿಕೊಳ್ಳೋಕೆ ಕಷ್ಟ ಅನ್ನಿಸ್ತು. ಅವಳು ತುಂಬ ಧೈರ್ಯದ ಹುಡುಗಿ, ಆಗಿಲ್ಲ ಆಗಿರಲ್ಲ ಅಂತ ಮನಸ್ಸು ತುಂಬ ಹೇಳಿತು. ಅದಕ್ಕೆ ಅವಳಮ್ಮನ ಪರ್ಮಿಷನ್ ತಗೊಂಡು ಅವಳ ರೂಮ್ ಹುಡುಕಿದೆ. ಅಲ್ಲಿ ನನಗೆ ಈ ಡೈರಿ ಸಿಕ್ತು ಎನ್ನುತ್ತಾ ಮಂಚದಡಿ ಇರುವ ಡೈರಿ ತೋರಿಸಿದಳು. ಅಲ್ಲಿಯವರೆಗೂ ಬಿಟ್ಟ ಕಣ್ಣಿಂದ ಅವಳ ಮಾತನ್ನು ಕೇಳುತ್ತಿದ್ದವನು ಡೈರಿ ನೋಡುತ್ತಲೇ ಅವಕ್ಕಾದ. ಇದು ಹರಿ ಏನೋ ಹೇಳುತ್ತಿದ್ದವನನ್ನು ತಡೆದಳು ಧಾತ್ರಿ. ನನ್ನ ಮಾತು ಇನ್ನೂ ಮುಗ್ದಿಲ್ಲ, ಗಟ್ಟಿಯಾಗಿ ಹೇಳಿದಳು. ಅವಳ ಮುಖದಲ್ಲಿ ಕೋಪ ಇತ್ತು. ಕೆಂಪಾದ ಕಣ್ಣುಗಳು ಅವನನ್ನು ನುಂಗುವಂತೆ ಇದ್ದವು. ಮದುವೆಯಾಗಿ ಇಷ್ಟು ದಿನದಲ್ಲಿ ಎಂದೂ ಅವನು ಅವಳನ್ನು ಆ ರೀತಿ ನೋಡಿರಲಿಲ್ಲ. ಧಾತ್ರಿ ಮುಂದುವರಿಯುತ್ತಾ, ಇದರಲ್ಲಿ ಅವಳ ಪ್ರೀತಿಯ ಹುಡುಗನ ಬಗ್ಗೆ ಬರೆದಿದ್ದಾಳೆ. ಅವಳೆಷ್ಟು ಪ್ರೀತಿಸ್ತಾ ಇದ್ದಳು ಗೊತ್ತಾ? ಆದರೆ ಅವನು ಮೋಸ ಮಾಡಿದ. ರೋಷದಿಂದ ಅವನೆಡೆಗೆ ನೋಡಿದಳು. ಅವನು ಕ್ಷಣಕಾಲ ತಟಸ್ಥನಾದ. ಅವತ್ತೇ ನಿರ್ಧಾರ ಮಾಡಿದೆ, ಅವನನ್ನು ಜೈಲಿಗೆ ಹಾಕಿ ಶಿಕ್ಷೆ ಕೊಡಿಸಬೇಕು ಅಂತ. ಆದರೆ ಹಾಗೆ ಮಾಡಿದರೆ ಅವನು ಬೇಲ್ ಮೇಲೆ ಹೊರಗೆ ಬರ್ತಾನೆ, ಶಿಕ್ಷೆ ಆಗಲ್ಲ ಅನ್ನಿಸ್ತು. ಅವನಿಗೆ ನಾನೇ ಶಿಕ್ಷೆ ಕೊಡಬೇಕು, ಅದು ಅವನ ಜೀವನ ಪರ್ಯಂತ ಎನ್ನುತ್ತಾ ಧನುಷ್ ಕಡೆ ಕಿಡಿಗಣ್ಣಿನಿಂದಲೇ ನೋಡಿದಳು. ಅವನಿಗೆ ಅರ್ಥವಾಗಲಿಲ್ಲ. ಅಲ್ಲ ಕಣೆ ಬೇತಾಳ, ನಾನು ಕೇಳಿದ್ದೇನು, ನೀನು ಹೇಳಿದ್ದೇನು? ಇದಕ್ಕೂ ನೀನು ನನ್ನ ಮದುವೆ ಆಗೋದಕ್ಕೆ ಏನೇ ಸಂಬಂಧ? ಕೂಲಾಗಿಯೇ ಪ್ರಶ್ನಿಸಿದ. ಅಷ್ಟೇ ಭದ್ರಕಾಳಿಯಂತಾದಳು ಧಾತ್ರಿ. ಹೋ, ತಮಗಿನ್ನೂ ಅರ್ಥ ಆಗಿಲ್ವಾ? ಯಾಕೆ ಇದು ತಮ್ಮದೇ ಕತೆ ಅನ್ನಿಸ್ತಾ ಇಲ್ವಾ? ವ್ಯಂಗ್ಯವಾಡಿದಳು. ನೋಡು, ನನಗೆ ಅರ್ಥ ಆಗ್ತಿಲ್ಲ, ಸರಿಯಾಗಿ ಹೇಳು ಸಿಡುಕಿದ. ಯಾಕೋ ನಾಟಕ ಮಾಡ್ತೀಯಾ? ನನಗೆ ಎಲ್ಲ ಗೊತ್ತು. ಹರಿಣಿಗೆ ಮೋಸ ಮಾಡಿದ್ದು ನೀನೇ. ಅವತ್ತು ನೀನು ಅವಳ ಹಾಸ್ಪಿಟಲ್ಗೆ ಓದಿದ್ದು ಮಾತಾಡಿದ್ದು ಎಲ್ಲ ಗೊತ್ತು. ಆ ಹಾಸ್ಪಿಟಲ್ ನಮ್ಮಪ್ಪನ ಫ್ರೆಂಡ್ದು. ಸೊ ನಾನು C C T V check ಮಾಡಿದ್ದೆ. ನಿನ್ನ ಮದುವೆ ಆಗೋ ನಿರ್ಧಾರ ಮಾಡಿದ್ದು. ಇನ್ನು ನಿಂಗೆ ನನ್ನಿಂದ ತಪ್ಪಿಸಿಕೊಳ್ಳೋಕೆ ಯಾವ ದಾರಿನೂ ಇಲ್ಲ, ಮೈ ಮೇಲೆ ದೆವ್ವ ಬಂದವಳಂತೆ ಹೇಳಿದಳು. ಧನುಷ್ ಕೆಲಕಾಲ ಮೌನವಾದ. ಏನು ಹೇಳದೆ ಅಲ್ಲಿಂದ ಎದ್ದು ತೋಟದ ಕಡೆ ಹೋದನು. ಧಾತ್ರಿ ಮನ ಹಗುರಾದ ಖುಷಿಗೋ ಇಲ್ಲ ಹರಿಣಿಯ ಅವಸ್ಥೆ ನೆನೆದೋ ಬಿಕ್ಕಿ ಬಿಕ್ಕಿ ಅಳುತ್ತ ಮಂಚದ ಕಾಲಿಗೊರಗಿದಳು. ಗಂಡ ಹೆಂಡಿರ ನಡುವಿನ ಮುಸುಕಿನ ಗುದ್ದಾಟಕ್ಕೆ ವಿಧಿ ತೆರೆ ಎಳೆಯಲು ಸಜ್ಜಾಗುತ್ತಿತ್ತು. ರಾತ್ರಿ ಧನುಷ್ ಮನೆಗೆ ಬರುವಾಗ ಗಡಿಯಾರ ಎಂಟು ತೋರಿಸುತ್ತಿತ್ತು. ಜಾನಕಮ್ಮ ಮಗನಿಗಾಗಿ ಕಾದು ಕುಳಿತಿದ್ದರು. ಯಾಕೋ ಧನು, ಇಷ್ಟೊತ್ತಾದರೂ ಬೇಗ ಬರೋದಲ್ವಾ ಎಂದರು ಹುಸಿಮುನಿಸಿನಿಂದ. ತೋಟಕ್ಕೆ ಗೊಬ್ಬರ ಹಾಕ್ಸೋದಿತ್ತಮ್ಮ, ತಡ ಆಯಿತು. ಅದು ಅಲ್ಲದೆ ನಾಳೆ ಕಾಯಿ ಕೀಳಿಸ್ಬೇಕಿತ್ತು. ಕಾಳನ ಮನೆಯವರೆಗೂ ಹೋಗಿ ಬಂದೆ ಎನ್ನುತ್ತಾ ಟವಲ್ನೊಂದಿಗೆ ಬಚ್ಚಲು ಮನೆ ಕಡೆ ಹೋದ. ಜಾನಕಮ್ಮ ಮಗ ಹೋದ ಕಡೆ ನೋಡುತ್ತಾ, ಎಷ್ಟು ಕಷ್ಟಪಡುತ್ತಾನೆ. ಅಪ್ಪ ಹೋದ ಮೇಲೆ ಒಂದೆಕ್ಕರೆ ಇದ್ದ ತೋಟನ ಐದೆಕ್ಕರೆ ಮಾಡೋದಂದ್ರೆ ಸುಮ್ಮನೇನಾ? ಹೇಗೋ ಚೆನ್ನಾಗಿದ್ರೆ ಸಾಕು ಮೆಚ್ಚುಗೆಯ ನೋಟ ಬೀರಿದರು. ಕೈಕಾಲು ತೊಳೆದು ಒಳ ಬಂದವ ಮನೆಯ ಮೌನವನ್ನು ನೋಡಿ, ಯಾಕಮ್ಮ ಎಲ್ಲರೂ ಆಗಲೇ ಮಲಗಿದ್ರಾ? ಚೇತು ಎಲ್ಲಿ? ಧಾತ್ರಿಯಲ್ಲಿ ಕೇಳಿದ. ಇಲ್ಲಪ್ಪ, ನಾಳೆ ಚೇತು ಗೆಳತಿ ಮದುವೆ ಅಂತಲ್ಲ, ನಿಂಗೆ ಹೇಳಿದ್ದೀನಿ ಅಂದ್ಲು. ಸಂಜೆನೇ ಹೋದ್ಲು ಅವಳು, ನಿನಗೆ ಗೊತ್ತಿಲ್ವಾ? ಕಣ್ಣು ಕಿರಿದು ಮಾಡಿ ಅನುಮಾನದಿಂದ ಕೇಳಿದರು ಜಾನಕಮ್ಮ.
ಹೌದಲ್ವಾ, ಮರೆತಿದ್ದೆ, ಬೆಳಗ್ಗೆನೇ ಹೇಳಿದ್ಲು. ಇವಳು ಎಲ್ಲಿ? ಧಾತ್ರಿ ಬಗ್ಗೆ ವಿಚಾರಿಸಿದ. ತಲೆನೋವು ಅಂತ ಮಲಗಿದ್ಲು, ಊಟನೂ ಮಾಡಿಲ್ಲ. ಹೋಗು, ಅವಳನ್ನು ಕರೆದುಕೊಂಡು ಬಾ, ಊಟ ಮಾಡದೆ ಮಲಗಬಾರ್ದು ರಾತ್ರಿ ಎಂದವರೇ ಅಡುಗೆ ಮನೆ ಕಡೆ ನಡೆದರು. ರೂಮ್ನಲ್ಲಿ ಧಾತ್ರಿ ಮಂಚದ ಮೇಲೆ ಮಲಗಿದಳು. ನಿದ್ರೆ ಬಂದಿಲ್ಲ ಅಂತ ಧನುಷ್ಗೂ ಗೊತ್ತಿತ್ತು. ಬೇಕಂತಲೇ ಕೆಮ್ಮಿದ. ಮುಸುಕೆಳೆದು ಮಲಗಿದ್ದಳು. ಕೋಪ ಬಂದಿದೆ ಅಂತ ಗೊತ್ತಿತ್ತು. ಹತ್ತಿರ ಹೋದವನು, ಏ ಬೇತಾಳ, ಬಾ ಊಟ ಮಾಡು, ನನ್ನ ಮೇಲಿನ ಕೋಪನ ಯಾಕೆ ಹೊಟ್ಟೆ ಮೇಲೆ ತೋರಿಸ್ತೀಯಾ? ಅವಳಿಂದ ಏನು ಉತ್ತರ ಬಾರದಿದ್ದಾಗ ನಿನ್ನ ಹತ್ರ ಅರಣಿ ವಿಷಯ ಮಾತಾಡಬೇಕು, ಊಟಕ್ಕೆ ಬಂದರೆ ಹೇಳ್ತೀನಿ. ಗೆಳತಿ ಹೆಸರು ಕೇಳುತ್ತಲೇ ಎದ್ದು ಕುಳಿತಳು. ನುಸುನಕ್ಕ ಧನುಷ್ ಇಬ್ಬರು ಮೌನವಾಗಿ ಊಟ ಮಾಡಿದರು. ಜಾನಕಮ್ಮ ಇಬ್ಬರಿಗೂ ಮಲಗಲು ಹೇಳಿ ತಮ್ಮ ಕೋಣೆ ಸೇರಿದರೆ ಧಾತ್ರಿ ಅರಣಿ ವಿಷಯ ತಿಳಿಯುವ ತವಕದಲ್ಲಿದ್ದಳು. ನಿಂಗೆ ಅರಣಿ ಬಗ್ಗೆ ಇನ್ನೂ ಏನೇನು ಗೊತ್ತು? ನೇರವಾಗಿ ಪ್ರಶ್ನಿಸಿದ. ಅವನ ಮುಖವನ್ನೇ ನೋಡಿದಳು. ಹಂಗ್ ನೋಡ್ಬೇಡ, ದೃಷ್ಟಿಯಾಗುತ್ತೆ. ನಮ್ಮ ಅಮ್ಮಂಗೆ ನನ್ನೊಬ್ಬನೇ ಮಗ, ಬೇಕಂತಲೇ ಹೇಳಿದ. ದೃಷ್ಟಿ ಬದಲಿಸಿದಳು ಮೌನವಾಗಿ. ಏ ಬೇತಾಳ, ನಿಂಗೆ ಕೇಳಿದ್ದು, ಅರಣಿ ಬಗ್ಗೆ ಏನೇನು ಗೊತ್ತು ಅಂತ ಧ್ವನಿ ಹೇರಿಸಿದ. ಏನು ಅಂದರೆ? ಅರ್ಥವಾಗದೆ ಕೇಳಿದಳು. ಅಂದರೆ ಅವಳ ನಿನ್ನ ಕೊನೆ ಭೇಟಿ, ಅವಳ ಬೇರೆ ಫ್ರೆಂಡ್ಸ್, ಹೀಗೆ ಏನಾದರೂ ಗೊತ್ತಿದ್ರೆ ಹೇಳು. ಕೆದಕಿದ. ನಂಗೇನು ಗೊತ್ತಿಲ್ಲ, ಆದರೆ ನೀನು ಅವಳಿಗೆ ಮೋಸ ಮಾಡಿದ್ದೀಯಾ ಅಂತ ಮಾತ್ರ ಗೊತ್ತು, ಅವನನ್ನೇ ದಿಟ್ಟಿಸಿ ಹೇಳಿದಳು. ಥತ್, ಏನೇ ಕೇಳಿದ್ರು ಅಲ್ಲಿಗೆ ಬರ್ತೀಯಲ್ಲ, ನಾನೇನು ನಿಂಗೆ ವಿಲನ್ ಥರ ಕಾಣಿಸ್ತೀನಾ? ಏ ಬೇತಾಳ, ಕೇಳು, ನೀನು ಅಂದ್ಕೊಂಡಿದ್ದೆಲ್ಲ ಸತ್ಯ ಅಲ್ಲ, ಹಾಗೆ ನೀನು ಹೇಳಿದ್ದೆಲ್ಲ ಸುಳ್ಳು ಅಲ್ಲ. ಒಟ್ಟಿನಲ್ಲಿ ಗೆಳತಿಗೆ ಸಹಾಯ ಮಾಡೋಕೆ ಹೋಗಿ ನಿನ್ನ ಜೀವನ ಹಾಳು ಮಾಡಿಕೊಂಡೆ. ಹೋಗ್ಲಿ ಬಿಡು, ನಿಂಗೆ ನನ್ನ ಕೈಲಾದ ಸಹಾಯ ಮಾಡ್ತೀನಿ. ಆದರೆ ಈ ವಿಷಯ ನಮ್ಮಿಬ್ಬರ ಮಧ್ಯೆ ಇರಬೇಕು. ಇನ್ನೊಂದು ಸ್ವಲ್ಪ ದಿನ ಎಲ್ಲರ ಕಣ್ಣಿಗೂ ನಾವು ಗಂಡ ಹೆಂಡತಿಯಾಗಿ ಇರಬೇಕು. ಮುಂದಿನದು ಆಮೇಲೆ ಯೋಚನೆ ಮಾಡೋಣ, ಈಗ ಮಲ್ಕೋ ಎಂದು ಚಾಪೆಯ ಮೇಲೆ ಮಲಗಿದ್ದ. ಧಾತ್ರಿ ಮಂತ್ರಮುಗ್ಧಳಂತೆ ಅವನ ಮಾತು ಕೇಳುತ್ತಾ ಕುಳಿತಳು. ಅವನು ಎದ್ದು ಹೋದದ್ದು ಅವಳ ಗಮನಕ್ಕೆ ಬರಲಿಲ್ಲ. ಅವಳು ಇನ್ನೂ ಕುಳಿತಿರುವುದು ನೋಡಿ ಏ ಬೇತಾಳ ಕರೆದ. ಬೆಚ್ಚಿದವಳಂತೆ ಅವನತ್ತ ನೋಡಿದಳು. ಜಾಸ್ತಿ ಯೋಚನೆ ಮಾಡಬೇಡ, ಮಲ್ಕೋ, ಎಲ್ಲದಕ್ಕೂ ಪರಿಹಾರ ಹುಡುಕಿದ್ರಾಯ್ತು. ಮುಸುಕೆಳೆದು ಮಲಗಿದ. ಧಾತ್ರಿಯ ತಲೆ ತುಂಬ ಯೋಚನೆಗಳದ್ದೇ ಕಾರುಬಾರು. ಅವನನ್ನು ಹೆಬ್ಬಿಸಿ ಅರಣಿ ಬಗ್ಗೆ ಕೇಳಬೇಕು ಅನ್ಕೊಂಡ್ಲು. ಆದರೆ ಅವನಾಗಲೇ ಗೊರಕೆ ಹೊಡೆಯುತ್ತಿದ್ದ. ಎಲ್ಲ ಮಾಡಿ ಎಷ್ಟು ಚೆನ್ನಾಗಿ ನಿದ್ರೆ ಮಾಡುತ್ತಾನೆ, ಇವನೇನು ಮನುಷ್ಯನ ರಾಕ್ಷಸನ? ಹಲ್ಲು ಮಸೆದಳು. ದಿನಗಳು ಯಾರಿಗೂ ಕಾಯದೆ ಉರುಳುತ್ತಿದ್ದವು. ಈಗೀಗ ಧಾತ್ರಿ ಧನುಷ್ನ ನೋಡಿದರೆ ಹುರಿದು ಬೀಳುತ್ತಿದ್ದಳು. ಆದರೆ ಅತ್ತೆ ನಾದಿನಿಯ ಎದುರಿಗೆ ಮಾತ್ರ ಇಬ್ಬರು ಚೆನ್ನಾಗಿ ಇರುತ್ತಿದ್ದರು. ಅಂದು ಜಾನಕಮ್ಮ ಮಗಳೊಂದಿಗೆ ಸಂಬಂಧಿಕರ ಮದುವೆಗೆ ಹೊರಟಿದ್ದರು. ಎರಡು ದಿನ ಅಲ್ಲೇ ಇದ್ದು ಬರುವುದಾಗಿ ಹೇಳಿ, ಧನು ಮನೆಯಲ್ಲಿ ಧಾತ್ರಿ ಒಬ್ಬಳೇ ಆಗ್ತಾಳೆ, ಮನೆ ಕಡೆ ಬೇಗ ಬಂದು ಬಿಡು, ಅವಳಿಗೆ ಮನೆ ಕೆಲಸ ಎಲ್ಲ ಕಷ್ಟ, ನೀನೇ ಸ್ವಲ್ಪ ಹೊಂದ್ಕೊಂಡು ಹೋಗು, ಬೇಗ ಬರ್ತೀನಿ ಮಗನಿಗೆ ಆಜ್ಞಾಪಿಸಿಯೇ ಹೋದರು. ಅಂದು ತಾಯಿ ಹೇಳಿದಂತೆ ಸಂಜೆಯಾಗುತ್ತಲೇ ಮನೆ ಕಡೆ ಮುಖ ಮಾಡಿದ. ಸೋಫಾ ಮೇಲೆ ಕುಳಿತು ಟಿವಿ ನೋಡುತ್ತಿರುವಾಗಲೇ ಧಾತ್ರಿ ಅಡುಗೆ ಮನೆಯಲ್ಲಿದ್ದಳು. ಅಮ್ಮ ನೋವಿನ ಚೀತ್ಕಾರಕ್ಕೆ ತಡಬಡಾಯಿಸಿ ಒಂದೇ ನೆಗೆತಕ್ಕೆ ಅಡುಗೆ ಮನೆಗೋಡಿದ. ಧಾತ್ರಿ ಹೋ ಒಲೆ ಮೇಲಿನ ಬಿಸಿ ಪಾತ್ರೆಯನ್ನು ಬರೀ ಕೈಯಲ್ಲಿ ಎತ್ತಿಡೋಕೆ ಹೋಗಿ ಕೈ ಸುಟ್ಟುಕೊಂಡಿದ್ದಳು. ಕೈಯನ್ನು ಬಾಯಿಂದ ಉರಿಸುತ್ತಾ ಮುಖ ಕಿವುಚಿ ಕಾಲನ್ನು ಒಂದಾದ ಮೇಲೊಂದರಂತೆ ಎತ್ತಿಡುತ್ತಿದ್ದಳು. ಕಣ್ಣಾಗಲೇ ಗಂಗೆ ಕಾವೇರಿ ಧುಮುಕುತ್ತಿದ್ದವು.
ಕೈಯನ್ನು ತಣ್ಣೀರಿಗೆ ಹಿಡಿದನಾದರೂ ಅಷ್ಟರಲ್ಲಾಗಲೇ ಬೊಬ್ಬೆ ಎದ್ದಿತು. ಧಾತ್ರಿ ಅಷ್ಟರಲ್ಲಿ ಸುಸ್ತಾದವಳಂತೆ ಅವನ ಭುಜಕ್ಕೊರಗಿದಳು. ಹಾಗೆ ಕರೆತಂದು ಸೋಫಾ ಮೇಲೆ ಕೂರಿಸಿ ತೆಂಗಿನ ಎಣ್ಣೆ ಸವರಿದ. ಫ್ಯಾನ್ಗಳಿಗೆ ಹುರಿ ಸ್ವಲ್ಪ ಕಡಿಮೆಯಾದಂತಾಯಿತು. ಹಾಗೆ ಕಣ್ಮುಚ್ಚಿದಳು. ಅಷ್ಟು ಗೊತ್ತಾಗಲ್ವೇನೆ ಬೇತಾಳ ನಿಂಗೆ? ಬಿಸಿ ಪಾತ್ರೆನ ಯಾರಾದರೂ ಬರೀ ಕೈಯಲ್ಲಿ ಮುಟ್ತಾರಾ? ನಿಮ್ಮ ಮನೆಯಲ್ಲಿ ಅದನ್ನು ಕಲಿಸಿರೋದು? ಎತ್ತರದ ಧ್ವನಿಯಲ್ಲಿ ಹೇಳಿದ ಅಷ್ಟೆ. ಅವನ ಕೈಯಲ್ಲಿದ್ದ ತನ್ನ ಕೈಯನ್ನು ಸರಕ್ಕನೆ ಹಿಂದಕ್ಕೆ ಸೆರೆದಳು. ಕಣ್ಣು ಅಗಲಿಸಿ, ಏನಂದ್ರಿ? ನಮ್ಮನೆಯವರ ಬಗ್ಗೆ ಮಾತಾಡೋ ಯೋಗ್ಯತೆ ಇದೆ ನಿಮಗೆ? ಯೋಗ್ಯತೆ ಎನ್ನುತ್ತಲೇ ಅವನು ಕೋಪದಿಂದ, ಯಾರ ಯೋಗ್ಯತೆ ಬಗ್ಗೆ ಮಾತಾಡ್ತಿದ್ದೀಯಾ? ಕಣ್ಣು ಕೆಂಪಗೆ ಮಾಡಿದ. ಅವಳು ಪಟ್ಟು ಬಿಡದವಳಂತೆ, ಹೋ, ತುಂಬ ಯೋಗ್ಯರು ತಾವು. ಪ್ರೀತಿಸಿದ ಹೆಣ್ಣಿಗೆ ಮೋಸ ಮಾಡಿ ನಡು ನೀರಲ್ಲಿ ಕೈ ಬಿಡೋ ನೀವು ಮಹಾನ್ ಯೋಗ್ಯರು. ನಿಮ್ಮನೆಯಲ್ಲಿ ಒಂದು ಹೆಣ್ಣು ಮಗಳಿದ್ದಾಳೆ. ನಾಳೆ ಅವಳಿಗೂ ಯಾರಾದರೂ ಹೀಗೆ ಮಾಡಿದರೆ ಏನ್ರಿ ಮಾಡ್ತೀರಾ? ನಿಮ್ಮ ಮನೇಲಿರೋರು ಮಾತ್ರ ಹೆಣ್ಣು ಮಕ್ಕಳು, ಬೇರೆಯವರೆಲ್ಲ ಏನು ವಿಷಯರ? ಮಾತು ಹದ್ದು ಮೀರಿತು. ಆಗಲೇ ಧನುಷ್ನ ಕೈ ಧಾತ್ರಿಯ ಕೆನ್ನೆಗಪ್ಪಳಿಸಿತು. ಅವನ ತಾಳ್ಮೆಯ ಕಟ್ಟೆ ಹೊಡೆದಿತ್ತು. ತೊಲಗಿಲಿಂದ ಎಂದಷ್ಟೇ ಹೇಳಿ ದೊಪ್ಪನೆ ಸೋಫಾ ಮೇಲೊರಗಿದ. ಅವನ ಮೈಕೋಪದಿಂದ ನಡುಗುತ್ತಿತ್ತು. ಮುಷ್ಟಿ ಬಿಗಿದು ಹಿಡಿದು ಸೋಫಾದ ಅಂಚಿಗೆ ಬಡಿದ. ತಾನೇನು ಮಾಡಿದೆ ಎಂಬ ಅರಿವು ಅವನಿಗಿರಲಿಲ್ಲ. ಕೆನ್ನೆ ಹಿಡಿದು ಅಳುತ್ತಾ ಧಾತ್ರಿ ರೂಮಿಗೋಡಿದಳು. ಅವಳಲ್ಲೂ ಕೋಪ ಧುಮುಗುಡುತ್ತಿತ್ತು. ಮದುವೆಯಾದ ದಿನದಿಂದ ಅವಳೊಂದಿಗೆ ಗಟ್ಟಿಯಾಗಿ ಮಾತನಾಡದ ಅವನ ಇಂದಿನ ವರ್ತನೆ ಅವಳಿಂದ ಸಹಿಸಲು ಆಗಿರಲಿಲ್ಲ. ಕನ್ನಡಿ ಮುಂದೆ ನಿಂತು ಕೆನ್ನೆ ಮೇಲೆ ಮೂಡಿದ ಧನುಷ್ನ ಬೆರಳಚ್ಚನ್ನು ಸವರಿದಾಗ ಅವನ ಮೇಲಿನ ಕೋಪ ಇನ್ನಷ್ಟು ಹೆಚ್ಚಾಗುತ್ತಿತ್ತು. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.